ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಮನೆಗೆ ಸ್ವಾಗತ, ಸೃಷ್ಟಿ ದೃಷ್ಟಿ ಮನೆಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಏನಪ್ಪ ಈ ರೀತಿ ವಿಡಿಯೋ ಹಾಕಿದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಇದು ನಾನು ವ್ಯಾಪಾರ ಮಾಡುವ ಸ್ಥಳ. ಆಲ್ರೆಡಿ ನಿಮಗೆ ಹಿಂದಿನ ವಿಡಿಯೋದಲ್ಲಿ ಗೊತ್ತಾಗಿದೆ. ಏನಕ್ಕೆ ಹಾಕ್ತಾ ಇದ್ದೀನಿ ಅಂತಂದರೆ, ಒಂದು ಹೆಣ್ಮಕ್ಳು, ಪ್ರತಿ ಒಂದು ಹೆಣ್ಮಕ್ಳು ಕೂಡ ಅವರವರ ಜವಾಬ್ದಾರಿ ಇರುತ್ತೆ. ಏನು ಅವ್ರ ಮಕ್ಳಿಗೆ ಎಜುಕೇಷನ್ ಕೊಡೋದ್ರಲ್ಲಿ ಇರ್ಬೋದು, ಇಲ್ಲ ಮನೆ ಸಂಸಾರ ಸಾಗಿಸೋದ್ರಲ್ಲಿ ಇರ್ಬೋದು, ಪ್ರತಿಯೊಂದು ಯಾವುದ್ರಲ್ಲಾದ್ರೂ ಒಂದು ಇರುತ್ತೆ. ಪ್ರತಿಯೊಂದು ಹೆಣ್ಣಿಗೂ ಕೂಡ ಅವರವರ ಜವಾಬ್ದಾರಿ ಇರುತ್ತೆ. ಮನೆ ಅಂದ ಮೇಲೆ ಹೆಣ್ಣು ಗಂಡು ಇಬ್ಬರು ಕೂಡ ಕೆಲಸ ಮಾಡಿ ಅವರವರ ಮಕ್ಕಳನ್ನ ಏನೋ ಒಂದು ಜವಾಬ್ದಾರಿ ರೀತಿಯಿಂದ ತಗೊಂಡೋಗಿ ಒಂದು ಏನೋ ಎಜುಕೇಷನ್ ಕೊಡಿಸೋ ದೊಡ್ಡ ಮಟ್ಟದಲ್ಲಿ ಇರ್ಬೋದು, ಇಲ್ಲ ಏನೋ ಉನ್ನತ ಸ್ಥಾನದಲ್ಲಿ ಅವ್ರನ್ನ ಬೆಳೆಸಬೇಕು ಅನ್ನೋದಕ್ಕೋಸ್ಕರನಾದರೂ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದಕ್ಕೋಸ್ಕರ ತಂದೆ ತಾಯಿ ಕಷ್ಟಪಡ್ತಾ ಇರ್ತಾರೆ. ಹಾಗೆ ಕೂಡ ನಾನು ಕೂಡ ನನ್ನ ಮಕ್ಕಳು ಎಜುಕೇಷನ್ ತುಂಬ ಚೆನ್ನಾಗಾಗಬೇಕು, ಮುಂದೆ ಒಂದು ದೊಡ್ಡ ಮಟ್ಟದಲ್ಲಿ ನನ್ನ ಮಕ್ಕಳು ಬೆಳಿಬೇಕು ಅನ್ನೋದಕ್ಕೋಸ್ಕರ ನಾನು ಈ ರೀತಿನ ತೊಗೊಂಡಿದ್ದೀನಿ. ನಾನು ಬೇರೆ ಕಡೆ ಕೆಲಸ ಕೂಡ ಮಾಡ್ಬೋದು, ಆದರೆ ನನಗೆ ಸ್ವಲ್ಪ ಹ್ಯಾಂಡಿಕ್ಯಾಪ್ ಇರೋದ್ರಿಂದ ಬೇರೆ ಕಡೆ ಕೆಲಸ ಹೋದರೆ ಆಗೋದಿಲ್ಲ. ಇದಾದರೆ ಸ್ವಲ್ಪ ನಿಂತ್ಕೋಬೋದು, ನೋಡ್ಬೋದು, ಈ ರೀತಿ ಸೈಡಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ಈ ರೀತಿ ತೊಗೊಂಡಿದ್ದೀನಿ ನಾನು. ಇದು ಸುಮಾರು ನಾನು ಇತ್ತೀಚೆಗೆ ತೊಗೊಂಡಿಲ್ಲ, 16 ವರ್ಷದಿಂದ ನಾನು ಅದೇ ಜಾಗದಲ್ಲಿ ವ್ಯಾಪಾರ ಮಾಡ್ತಾಯಿದ್ದೀನಿ. ನಾವು ಕೂಡ ಅಲ್ಲಿ ಪೊಲೀಸ್ನವ್ರ ಕೈಲಿ, ಆಂಬುಲೆನ್ಸ್ ಅವ್ರಿಗೆ ಎಲ್ಲರೂ ಕೊಟ್ಕೊಂಡು ಮಾಡಿಕೊಂಡು ರಸ್ತೆ ಬದಿಯಲ್ಲಿ ಎಲ್ಲ ಥರನೂ ನೋಡಿಕೊಂಡು ವ್ಯಾಪಾರ ಮಾಡ್ಕೊಂಡು ಬರಬೇಕು. ಕೆಟ್ಟವರು ಸಿಗ್ತಾರೆ, ಒಳ್ಳೆಯವರು ಸಿಗ್ತಾರೆ, ಎಲ್ಲದರಲ್ಲೂ ನಾವು ನೋಡ್ಕೊಂಡು ಬರಬೇಕು. ಏನಕ್ಕೆ ಈ ರೀತಿ ಎಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ನಾನು ಈ ರೀತಿ ಕೂಡ ವ್ಯಾಪಾರ ಮಾಡುವಾಗ ನೋಡ್ಬೋದು, ಒಂದು ಕೈಯಲ್ಲಿ ಹೂವಿನ ಕವರ್ ಇಟ್ಕೊಂಡಿದ್ದೀನಿ, ಇನ್ನೊಂದು ಕೈಯಲ್ಲಿ ಮೊಳ ಹೂವು ಹಿಡ್ಕೊಂಡಿದ್ದೀನಿ. 4 ಮೊಳ ಒಂದು ಕೈಲಿ ಹಿಡ್ಕೊಂಡಿದ್ದೀನಿ, ಒಂದು ಕೈಲಿ ಕವರ್ನ ಹಿಡ್ಕೊಂಡಿದ್ದೀನಿ. ಎರಡು ಕೈಲೂ ಈ ರೀತಿ ಹಿಡ್ಕೊಂಡಿರುವಾಗಲೂ ಕೂಡ ನಾನು ತುಂಬ ಜನಕ್ಕೆ ಲೈವಲ್ಲಿ ಹೋಗಿ ಸಪೋರ್ಟ್ ಮಾಡ್ತೀನಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀನಿ. ಆದರೂ ಕೂಡ ನನ್ನ ಕಮೆಂಟ್ಗೆ, ನನ್ನ ವಿಡಿಯೋಗೆ ಕಮೆಂಟ್ ಬಂದು ನೀವು ಬಂದಿಲ್ಲ, ನೀವು ಬಂದಿಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ನೋಡ್ಬೋದು, ಈ ರೀತಿ ನಾನು ಎರಡು ಕೈಯಲ್ಲಿ ಹಿಡ್ಕೊಂಡು ಕೂಡ ನಾನು ಒಂದೊಂದು ಬಾರಿ ಎಲ್ರಿಗೂ ಸಪೋರ್ಟ್ ಮಾಡ್ಕೊಂಡು ಬರ್ತೀನಿ ಅಂದರೆ ನಮ್ಮ ಕೆಲಸ ಯಾವ ರೀತಿ ಇರುತ್ತೆ ಅಂತ ನೋಡಿ. ಫ್ರೀ ಇರೋ ಟೈಮಲ್ಲೂ ಕೂಡ ನಾನು ಬಸ್ಸಲ್ಲಿ ಓಡಾಡುವಾಗಲೂ ಕೂಡ ನಾನು ನಿಂತಿದ್ರೂ ಕೂಡ ಒಬ್ಬೊಬ್ರಿಗೆ ಸಪೋರ್ಟ್ ಮಾಡ್ತಾನೆ ಇರ್ತೀನಿ ನಾನು. ಏನಕ್ಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಅಷ್ಟು ಮನಸ್ಸು ನನಗೆ ತುಂಬ ಬೇಜಾರಾಗಿದೆ ಫ್ರೆಂಡ್ಸ್. ಕಮೆಂಟ್ಸ್ ನೋಡಿ ನನಗೆ ತುಂಬ ಜನ ನಾನು ಈ ರೀತಿ ವಿಡಿಯೋ ಹಾಕೋದಕ್ಕೆ ಮುಂಚೆನೇ ನನ್ನ ಲೈವಲ್ಲೂ ಕೂಡ ಬಂದು ತುಂಬ ಜನ ಇರ್ತಿದ್ರು, ಮಾತಾಡ್ತಿದ್ರು, ಸಪೋರ್ಟ್ ಮಾಡ್ತಿದ್ರು. ನನ್ನ ವಿಡಿಯೋ ಒಂದು 4-5 ವಿಡಿಯೋ ವೈರಲ್ ಆದಾಗ ಸುಮಾರು 57K ಹೋಗೈತೆ, ಮತ್ತು 60K ಹೋಗೈತೆ, 8K ಹೋಗೈತೆ, 3K, 2K ಈ ರೀತಿ ಎಲ್ಲ ಹೋದಾಗ ಅಕ್ಕ ತುಂಬ ಚೆನ್ನಾಗಿ ವೈರಲ್ ಆಗ್ತಿದೆ ನಿಮ್ಮ ವೀಡಿಯೋ, ನಿಮ್ಮ ವೀಡಿಯೋ ಅಂತ ಹೇಳಿ ತುಂಬ ಜನ ಬಂದು ಮಾತಾಡ್ತಿದ್ರು ಲೈವ್ಗಳಲ್ಲೆಲ್ಲ. ಅದೇ ಇತ್ತೀಚೆಗೆ ವಿಡಿಯೋ ವೈರಲ್ ಆಗ್ತಿಲ್ಲ ಅಂತಂದಾಗ ಲೈವಲ್ಲಾಗಿರ್ಬೋದು, ಯಾವುದೆಲ್ಲ ಆಗಿರ್ಬೋದು, ಯಾರೂ ಬರ್ತಾಯಿಲ್ಲ. ನಾನು ಯಾವತ್ತೂ ಬನ್ನಿ ಅಂತಲೂ ಕೂಡ ಕರೆದಿಲ್ಲ ಯಾರನ್ನೂ. ಪ್ರೀತಿಯಿಂದ ಬರ್ಬೋದು ಅಷ್ಟೇ ಹೊರತು ಬಲವಂತದಿಂದ ಯಾರನ್ನೂ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಇಲ್ಲ. ಅದು ಮನೆ ಆಗಿರ್ಬೋದು, ಮನಸ್ಸಾಗಿರ್ಬೋದು ಅಲ್ವಾ? ಒಬ್ಬರು ನಮ್ಮ ಮನ್ಸಿಗೆ ಬರಬೇಕು, ಮನಸ್ಸಿಗೆ ನಾವು ಪ್ರೀತಿಯಿಂದ ಮಾತಾಡ್ತೀವಿ ಮನಸ್ಸಿನಿಂದ ಅಂದ್ರೆ ಅದು ಮನ್ಸಿಗೆ ತಟ್ಟೆನೇ ಬರಬೇಕು ಹೊರ್ತು ಬರೀ ಬಾಯಿಲಿದ್ದಿದ್ದ ಮಾತು ಬಾಯಲ್ಲೇ ಆಡೋ ಥರ ಇರಬಾರ್ದು. ಆ ರೀತಿ ನೋಡ್ಬೋದು. ಆದರೆ ಯಾಕೆ ಜನ ಈ ರೀತಿ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ. ನಾವು ಎಷ್ಟು ಬೆಳಗ್ಗೆ ಹೋಗಿ 6 ಗಂಟೆಗೆ ಹೋಗಿ 1 ಗಂಟೆ 2 ಗಂಟೆ ಆಗುತ್ತೆ. ಆ ನಿಂತಿರೋ ಜಾಗ ನಮಗೆ ಗೊತ್ತೇ ಇಲ್ಲ. ವೆಹಿಕಲ್ಗಳು ನೋಡಿ ಎಷ್ಟೊಂದು ಓಡಾಡ್ತಿರ್ತವೆ. ನಾನು ನೋಡಿ ರಸ್ತೆ ಬದಿ ನಿಂತಿಲ್ಲ, ರಸ್ತೆ ಮೇಲೆ ನಿಂತಿರೋದು ನಾನು. ಆ ಕಡೆ ಈ ಕಡೆ ವೆಹಿಕಲ್ಗಳೆಲ್ಲ ಬರ್ತಾ ಇರ್ತವೆ. ಎಷ್ಟೋ ಸತಿ ನಾನು ಸಿಗಾಕೊಂಡು ಬಿದ್ದಿರೋದು ಉಂಟು, ಹೊಲಿಗೆಗಳು ಹಾಕಿರೋದು ಉಂಟು. ನನಗೆ ಮುಖ ಎಲ್ಲ ಒಡೆದೋಗಿ ಹೊಲಿಗೆಗಳೆಲ್ಲ ಹಾಕಿದ್ದಾವೆ ಆ ಥರ. ಯಾಕಂದರೆ ಒಂದು ಕೈಲಿ ಮೊಬೈಲ್ ಹಿಡ್ಕೊಂಡು ಒಂದು ಕೈಲಿ ವ್ಯಾಪಾರ ಮಾಡ್ತಾ ಇರ್ತೀವಿ, ಇನ್ನೊಂದು ಕಡೆ ರಸ್ತೆನೇ ನೋಡಿರೋಕ್ಕಿಲ್ಲ ನಾವು. ಮೊಬೈಲ್ ನೋಡ್ತಾ ನಿಂತಿರ್ತೀವಿ, ಸಪೋರ್ಟ್ ಮಾಡೋಕ್ಕೆ ಮೆಸೇಜ್ ಮಾಡ್ತಾ ನಿಂತಿರ್ತೀವಿ. ಅಂಥ ಟೈಮ್ಗಳಲ್ಲಿ ಬಂದ ಅವರು ಗಾಡಿ ವೆಹಿಕಲ್ಗಳು ಎಷ್ಟೋ ಸತಿ ನನಗೆ ಗುದ್ದಿ ಕೂಡ ಹೊರ್ಟೋಗಿದ್ದಾರೆ. ಈ ಥರ ಪರಿಸ್ಥಿತಿಲೆಲ್ಲನೂ ನಾನು ಸಪೋರ್ಟ್ ಮಾಡ್ತಾ ಇರ್ತೀನಿ. ಅಂಥವ್ರಲ್ಲಿ ತುಂಬ ಜನ ಅರ್ಥ ಮಾಡ್ಕೊಳ್ತಾರೆ, ಈ ರೀತಿ ಮಾತಾಡ್ತಾರೆ. ತುಂಬ ಬೇಜಾರಾಗುತ್ತೆ ನನಗೆ. ನಮಗೂ ಒಂದು ಫ್ಯಾಮಿಲಿ ಅನ್ನೋದಿದೆ ಅಲ್ವಾ? ನಾವು ಏನೋ ಒಂದು ಸಾಧನೆ ಮಾಡಬೇಕು, ಒಂದು ನಮ್ಮ ಜೀವನ ಕೂಡ ಚೆನ್ನಾಗಿರಬೇಕು, ನಮ್ಮ ಮಕ್ಳ ಜೀವನ ಚೆನ್ನಾಗಿರಬೇಕು ಅಂತ ಹೇಳ್ಕೊಂಡು ನಾವು ಈ ರೀತಿ ಕಷ್ಟಪಡೋದು. ಪ್ರತಿಯೊಂದು ಹೆಣ್ಮಕ್ಳು ಕಷ್ಟಪಡ್ತಾರೆ, ಯಾರೂ ಇಲ್ಲ ಅಂತ ಹೇಳಲ್ಲ. ಆದರೂ ಕೂಡ ನಮ್ಮ ನೋಡಿ ನಮ್ಮ ಕೆಲಸ ಈ ರೀತಿ ಇರುತ್ತೆ. ತುಂಬ ಜನ ಈ ರೀತಿ ಎಲ್ಲ ಮಾತಾಡ್ತಾರೆ, ನೋಡ್ಬೋದು. ನಾವು ಬೆಳಗ್ಗೆ 6 ಗಂಟೆಯಿಂದ 1 ಗಂಟೆವರೆಗೂ ಇದೇ ರೀತಿ ನಿಂತ್ಕೊಂಡು, ಬೆಳಗ್ಗೆ ಹೊತ್ತು ನನ್ನ ನೋಟಿಫಿಕೇಷನ್ ಯಾರು ಲೈವ್ದು ನೋಟಿಫಿಕೇಷನ್ ಬರುತ್ತೆ ಅಂಥವ್ರು ಲೈವ್ ಹೋಗಿ ಸಪೋರ್ಟ್ ಮಾಡೋದಾಗಿರ್ಬೋದು, ವೀಡಿಯೋ ನೋಡೋದಾಗಿರ್ಬೋದು, ಪ್ರತಿಯೊಂದು ಕೂಡ ಮಾಡ್ಕೊಂಡು ಬರ್ತೀನಿ. ನಾನು ಬೆಳಗ್ಗೆ 3 ಗಂಟೆ 4 ಗಂಟೆಗೆ ಎದ್ದು ಮನೆ ಕೆಲಸ ಮುಗಿಸಿ 6 ಗಂಟೆ 7 ಗಂಟೆ ಒಳಗಡೆ ಇಲ್ಲಿ ಬಂದು ಇಲ್ಲಿವರೆಗೂ ಇಲ್ಲಿ 2 ಗಂಟೆವರೆಗೂ ನಿಂತಿದ್ದು ವ್ಯಾಪಾರ ಮಾಡ್ಕೊಂಡು ಹೋಗಿ ಮತ್ತೆ ನಾನು ಊಟ ತಿಂಡಿ ತಿಂತೀನೋ ತಿನ್ನೋದಿಲ್ಲೋ ಗೊತ್ತೇ ಇರೋದಿಲ್ಲ. ಮತ್ತೆ ಸಿಟಿಗೆ ಹೋಗಿ ಸಿಟಿಯಿಂದ ಹೂ ತೊಗೊಬಂದು ಹೂ ಕಟ್ತಾ ಮತ್ತೆ ಸಪೋರ್ಟ್ ಮಾಡಿಕೊಂಡು ನಾನು ಕೂಡ ಲೈವ್ ಮಾಡಿಕೊಂಡು ನಾನು ಕೂಡ ವೀಡಿಯೋ ಮಾಡಿಕೊಂಡು ಎಷ್ಟು ಕಷ್ಟ ಇದೆ ಅಲ್ವಾ? ಯಾಕೆ ಜನ ಈ ರೀತಿ ಮಾಡ್ತಾರೆ ಅಂತಲೇ ಗೊತ್ತಾಗೋದಿಲ್ಲ. ತುಂಬ ಬೇಜಾರಾಗುತ್ತೆ ಈ ರೀತಿ ಎಲ್ಲ ಮಾತಾಡೋದು. ಮತ್ತು ಒಂದು ವಿಡಿಯೋದಿಂದ ಎಷ್ಟೊಂದು ಜನ ದೂರ ಆಗೋದ್ರು ಅಂತಂದರೆ ತುಂಬ ಬೇಜಾರಾಯಿತು. ಯಾಕಂದರೆ ನಾವು ನಾನು ಯಾವತ್ತೂ ದೊಡ್ಡಸ್ತಿಕೆ ತೋರಿಸ್ಕೊಂಡಿಲ್ಲ. ನಾನು ಇರೋದು, ನಾನು ಏನು ಕೆಲಸ ಮಾಡ್ತೀನಿ, ನಾವು ಹೇಗಿದ್ದೀವಿ ಅನ್ನೋದನ್ನಷ್ಟೇ ತೋರಿಸಿದ್ದೀನಿ ನಾನು. ನನಗೆ ಬಣ್ಣ ಹಾಕೊಂಡು ನಾಟಕ ಆಡೋದಕ್ಕೆ ಬರೋದಿಲ್ಲ. ನಾನು ಏನಿದ್ರು ನೇರ ನುಡಿ ಮಾತು. ನನ್ನ ಮಾತು ಇಷ್ಟ ಆದರೆ ಬರ್ತಾರೆ, ಇಲ್ಲ ಅಂತಂದರೆ ದೂರ ಇರ್ತಾರೆ ಅಂತ ನಾನು ವೀಡಿಯೋ ಮಾಡೋದು. ಯಾರನ್ನೂ ಬಲವಂತದಿಂದ 2 ದಿನ ಬನ್ನಿ ಲೈವ್ಗೆ ಅಂತಲೂ ನಾನು ಯಾರನ್ನೂ ಲೈವಲ್ಲಾಗಿರ್ಬೋದು ಹೋಗಿ ಕರೆದಿಲ್ಲ. ಇಲ್ಲ ಸಬ್ಸ್ಕ್ರೈಬ್ ಬೇಕು ಸಬ್ಸ್ಕ್ರೈಬ್ ಕೊಡ್ತೀವಿ ಅಂತ ಕರೆದಿಲ್ಲ. ಇಲ್ಲ ನನ್ನ ವೀಡಿಯೋನ ನೀವು ಶೇರ್ ಮಾಡ್ಕೊಳ್ಳಿ ಇದು ಮಾಡಿ ಅಂತ ಹೇಳಿಲ್ಲ. ನನ್ನ ವೀಡಿಯೋದಲ್ಲಿ ನಾನು ಕೇಳ್ಕೊತೀನಿ ನೋಡೋ ಅಂತಹ ಜನಕ್ಕೆ. ಅಷ್ಟು ಬಿಟ್ಟರೆ ಬೇರೆ ಯಾರದೇ ಲೈವಲ್ಲಾಗಿರ್ಬೋದು ಇಲ್ಲ ಕಾಂಟ್ಯಾಕ್ಟಲ್ಲಾಗಿರ್ಬೋದು ಹೋಗಿ ಯಾವತ್ತೂ ನನಗೆ ವಾಚ್ ಅವರ್ ಆಗಿರ್ಬೋದು, ಸಬ್ಸ್ಕ್ರೈಬ್ ಆಗಿರ್ಬೋದು, ಯಾವುದನ್ನು ಕೂಡ ನಾನು ಇಲ್ಲಿವರೆಗೂ ಯಾರನ್ನೂ ಕೇಳಿಲ್ಲ, ಕೇಳೋದು ಇಲ್ಲ. ಒಂದು ಮಾನವೀಯತೆಯಿಂದ ಬಂದು ಸಪೋರ್ಟ್ ಮಾಡ್ತಾರಾ, ಅದು ಖುಷಿ ಇರುತ್ತೆ. ಅದೇ ಬಲವಂತವಾಗಿ ಬಂದಾಗ ಅದು ವಿಷದ ಥರ ಇರುತ್ತೆ ಹೊರತು ಅದು ಯಾವತ್ತೂ ಖುಷಿ ಕೊಡಲ್ಲ. ಎರಡು ಮಾತಾಗಿರ್ಬೋದು, ಒಂದು ಮಾತಾಗಿರ್ಬೋದು, ಪ್ರೀತಿಯಿಂದ ಬಂದು ಒಂದು ಮಾತು ಕೂಡ ಲೈವಿಗೆ ಬಂದು ಸಪೋರ್ಟ್ ಮಾಡೋದಾಗಿರ್ಬೋದು, ಇಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದಿರ್ಬೋದು, ಅದು ಒಳ್ಳೆಯ ಉದ್ದೇಶ ಇರಬೇಕು. ಆದರೆ ಹಿಂದೆ ಮುಂದೆ ಮಾತಾಡೋರನ್ನ ಕಂಡ್ರೆ ನನಗಂತೂ ಇಷ್ಟ ಆಗೋದಿಲ್ಲ. ಅಂಥ ಜನನ ನಾನು ಇಷ್ಟಪಡೋದು ಇಲ್ಲ ನಾನು. ಅಲ್ವಾ? ನಾವಿಷ್ಟು ಕಷ್ಟಪಟ್ಟು ಟೈಮ್ ಕೊಟ್ಟರೂ ಟೈಮು ಈ ರೀತಿ ಮಾತಾಡ್ತಾರಲ್ವ ಟೈಮ್ ಬಗ್ಗೆ, ಅದು ನನಗೆ ತುಂಬ ಬೇಜಾರಾಯಿತು. ನೋಡ್ಬೋದು ನಮಗೂ ಎಷ್ಟು ಶ್ರಮ ಇರುತ್ತೆ ಅಲ್ವಾ? ಮನೆ ಕೆಲಸ ಮುಗಿಸಿ ಬೆಳಗ್ಗೆ ಹೋಗಿ ಅಲ್ಲಿ ನಿಂತ್ಕೊಂಡು 2 ಗಂಟೆಗಂಟ ವ್ಯಾಪಾರ ಮಾಡ್ತಾ 2 ಗಂಟೆ ಅಷ್ಟರೊಳಗೆ ಒಂದು 5-6 ಜನಕ್ಕೆ ಸಪೋರ್ಟ್ ಮಾಡಿ ಮತ್ತೆ ನಾನು ಕೂಡ ಲೈವ್ ಮಾಡಿಕೊಂಡು ಅಂಥದ್ದಲ್ಲೇ ನೋಡ್ಬೋದು. ಎಲ್ಲಿ ಫ್ರೀ ಇದೆ ಅಲ್ವಾ? ನನಗೇನು 4 ಕೈ ಇದೆಯಾ? ಇರೋದೇ 2 ಕೈ ಅಲ್ವಾ? ಒಂದು ಕೈಯಲ್ಲಿ ಹೂವಿನ ಕವರ್ಗಳು ಹಿಡ್ಕೊಂಡು, ಇನ್ನೊಂದು ಕೈಯಲ್ಲಿ ಹೂವನ್ನ ಹಿಡ್ಕೊಂಡು, ನೋಡಿ ಅಲ್ಲಿ ಯಾರೋ ಕಾರ್ನವ್ರು ಬಂದರು, ಕಾರ್ನವ್ರು ಬಂದರೆ ಓಡ್ತಾ ಇರಬೇಕು.